ನಮಸ್ಕಾರ, ನಳಿನೀಸ್ ಅಡುಗೆ ಮನೆಗೆ ಸ್ವಾಗತ. ಈ ದಿನ ನಾನು ಮಾಡ್ತಾ ಇರೋಂಥ recipe mutton biryani. Mutton ಬಿರಿಯಾನಿಗೆ ಒಂದು ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಆಲ್ರೆಡಿ ಇದಕ್ಕೆ ಒಂದು ಸ್ಪೂನ್ ಉಪ್ಪು ಮತ್ತು ಒಂದು ಸ್ಪೂನ್ ಚಿಲ್ಲಿ ಪೌಡರು ಹಾಕಿ ಇದನ್ನು ಚೆನ್ನಾಗಿ ನಾಲ್ಕೈ ನಾಲ್ಕರಿಂದ ಐದು ಸಾರಿ ನಾವು ಬೇಯಿಸ್ಕೊಳ್ಬೇಕು. ಒಂದೊಂದು ಮಟನ್ ಒಂದೊಂದು ಥರ ಇರುತ್ತೆ. ನೆಕ್ಸ್ಟು ಅದಕ್ಕೆ ಬೇಕಾಗಿರೋಂಥ ರುಬ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿ. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಶುಂಠಿ ಬಂದ್ಬಿಟ್ಟು ಎರಡು ಇಂಚ್ ತೊಗೊಂಡಿದ್ದೀನಿ. ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ ಇದು ರುಬ್ಬೋದಕ್ಕೆ. ನೆಕ್ಸ್ಟು ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದಿಡೀ ಪುದೀನ ಸೊಪ್ಪು, ಇಷ್ಟು ಇದು ರುಬ್ಕೊಳ್ಳೋದಕ್ಕೆ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟು ಒಂದೆರಡು ಚಕ್ಕೆ ಮತ್ತು ಒಂದು ನಾಲ್ಕರಿಂದ ಐದು ಲವಂಗ, ಒಂದು ಮೂರು ಇದು ಪತ್ರೆ ಹಾಕಬೇಕು ಬಾತ್ಗೆ ಹಾಕುವಂಥದ್ದು, ಮತ್ತು ಐದರಿಂದ ಆರು ಏಲಕ್ಕಿಕಾಯಿ, ಇದು ಇದೊಂದು ದೊಡ್ಡ ಏಲಕ್ಕಿಕಾಯಿ, ಇದು ಸ್ಟಾರು, ಇಷ್ಟು ಇದು ಒಗ್ಗರಣೆಗೆ ಹಾಕುವಂಥದ್ದು. ನೆಕ್ಸ್ಟು ಇಲ್ಲಿ ಬಂದ್ಬಿಟ್ಟು ನಾನು ಹೋಮ್ ಮೇಡು ಮಸಾಲ ಪೌಡರೇ ಮಾಡಿದ್ದೀನಿ. ಇದು ಚಿಕನ್ಗೆ ಮಟನ್ಗೆಲ್ಲ ಯೂಸ್ ಮಾಡೋವಂಥ ಮಸಾಲ ಪೌಡರು. ನಿಮಗೆ ಅದಿಲ್ಲ ಅಂತಂದರೆ ನೀವು ಗರಂ ಮಸಾಲ ಪೌಡರ್ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಇದು ಕಸೂರಿ ಮೇಥಿ, ಒಂದು ಸ್ಪೂನು ಧನಿಯಾ ಪೌಡರು, ಅರ್ಧ ಸ್ಪೂನು ಅರಿಶಿಣದ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಆಲ್ರೆಡಿ ಒಂದು ಸ್ಪೂನ್ ಹಾಕಿ ಬೇಯಿಸ್ಕೊಂಡಿದ್ದೀನಿ, ಇಲ್ಲಿ ಎರಡು ಸ್ಪೂನು ಉಪ್ಪು ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಮೂರು ಟೊಮೆಟೊ ತೊಗೊಂಡಿದ್ದೀನಿ ಮತ್ತು ಮೂರು ನಾ ಮೂರರಿಂದ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ನಿಮ್ಮ ಇಷ್ಟ, ಎಷ್ಟಾದರೂ ತೊಗೊಳ್ಳಿ. ಮೆಂತ್ಯ ಸೊಪ್ಪು ಬಂದ್ಬಿಟ್ಟು ಒಂದು ಅರ್ಧ ಕಟ್ಟಷ್ಟು ತೊಗೊಂಡಿದ್ದೀನಿ. ಒಂದು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸು ನೀರು ಹಾಕ್ಕೊಳ್ಳಿ. ಮತ್ತು ಒಂದು ಎರಡು ಗ್ಲಾಸಷ್ಟು ನಾನು ಆಲ್ರೆಡಿ ತೆಂಗಿನ ಹಾಲನ್ನ ರುಬ್ಕೊಂಡಿದ್ದೀನಿ. ಅಂದರೆ ನೀವು ಒಂದು ಅರ್ಧ ಚಿಪ್ಪು ರುಬ್ಕೊಂಡ್ರೆ ಸಾಕು, ಅರ್ಧಕ್ಕಿಂತ ಕಡಿಮೆ ಕೂಡ ರುಬ್ಕೊಳ್ಬೋದು. ಫ್ರೆಂಡ್ಸ್, ಏನಿಲ್ಲ ಅಂದರೂ ಅರ್ಧ ಕೆ ಜಿಗೆ ನಾವೊಂದು ಐವತ್ತು ಗ್ರಾಮ್ನಷ್ಟು ಆಯಿಲ್ ಹಾಕಲೇಬೇಕು. ಆಯಿಲ್ ಇಲ್ಲ ಅಂದರೆ ಏನೂ ಚೆನ್ನಾಗಿರಲ್ಲ. ಮತ್ತು ಒಂದೆರಡು ಸ್ಪೂನಷ್ಟು ತುಪ್ಪನೂ ಕೂಡ ಹಾಕ್ಕೊಳ್ಬೇಕು. ನೋಡಿ, ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾನು ಒಂದು ಸ್ಪೂನಷ್ಟು ಆ ಮಟನ್ಗೆ ಹಾಕ್ಬಿಟ್ಟು ಬೇಯಿಸಿದ್ದೀನಿ. ಇವಾಗ ಎಣ್ಣೆ ಕಾಯ್ತಾ ಇದೆ. ಈಗಲೇ ಒಂದೆರಡು ಸ್ಪೂನಷ್ಟು ತುಪ್ಪನೂ ಕೂಡ ಹಾಕ್ಕೊಂಬಿಡೋಣ. ಈಗ ಸ್ಪೈಸಸ್ ಎಲ್ಲ ಹಾಕ್ಕೊಂಬಿಡೋಣ. ಚಕ್ಕೆ ಒಂದೆರಡು ಎರಡು ಪೀಸಷ್ಟು ಹಾಕ್ಕೊಳ್ಳಿ, ಸ್ಟಾರು, ಮತ್ತು ಒಂದು ದೊಡ್ಡ ಏಲಕ್ಕಿಕಾಯಿ, ಮತ್ತು ಒಂದು ಎರಡರಿಂದ ಮೂರು ಇದು ಪತ್ರೆ ಹಾಕ್ಕೊಳ್ಬೇಕು, ಮತ್ತು ಲವಂಗ, ನಾಲ್ಕರಿಂದ ಐದು ಏಲಕ್ಕಿಕಾಯಿ. ಸ್ವಲ್ಪ ಘಮ ಬರೋವರೆಗೂ ಈ ಥರ ಹುರಿಬೇಕು.
ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಒಂದು ಸ್ವಲ್ಪ ಸೋಂಪು ಕೂಡ ಹಾಕ್ಕೊಳ್ಳಿ. ನಾನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ. ಯಾಕೆಂದರೆ ಇದು ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ನಾವು ಜಾಸ್ತಿ ಹಾಕೋದು ಬೇಡ. ನೆಕ್ಸ್ಟು ಈರುಳ್ಳಿ ಹಾಕ್ಕೊಂಬಿಡೋಣ. ಸ್ವಲ್ಪ ಬ್ರೌನ್ ಬರೋ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಹುರ್ಕೊಳ್ಬೇಕು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಸ್ವಲ್ಪ ಈರುಳ್ಳಿ ಕಲರ್ ಬಂದ್ರೇ ಅದು ಚೆನ್ನಾಗಿರೋದು. ನೆಕ್ಸ್ಟು ರುಬ್ಕೊಳ್ಳೋದಕ್ಕೆ ನಾವು ಒಂದು ನಾಲ್ಕು ಚಿಲ್ಲಿ ತೊಗೊಂಡಿದ್ದೀನಿ. ನಿಮಗೆ ಇಷ್ಟ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ನೋಡಿ, ನಾಲ್ಕು ಚಿಲ್ಲಿ ತೊಗೊಂಡಿದ್ದೀನಿ. ಒಂದು ಎರಡು ಸ್ಪೂನು ಸಾರಿ ಎರಡು ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು. ಈರುಳ್ಳಿ ಒಂದು ಅರ್ಧ ಹಾಕ್ಕೊಳ್ಳಿ ಸಾಕು. ಅದಕ್ಕೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಇಡಿಯಷ್ಟು ಪುದೀನ ಸೊಪ್ಪು. ಮೇಯ್ನ್ ಸೊಪ್ಪುಗಳಿಂದನೇ ಟೇಸ್ಟ್ ಬರೋದು, ಹಾಕ್ಕೊಳ್ಳಿ, ಇಷ್ಟು ತೊಂದರೆ ಇಲ್ಲ. ಇದನ್ನು ನೈಸಾಗೆ ಪೇಸ್ಟ್ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ನೈಸಾಗೆ ರುಬ್ಕೊಂಡಿದ್ದೀನಿ. ನೆಕ್ಸ್ಟು ಟೊಮೆಟೊ ಹಣ್ಣು ಹಾಕ್ಕೊಳ್ಳೋಣ. ನಾನು ಮೂರು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಅರ್ಧ ಗಂಟೆಲಿ ಆಗೋಗುತ್ತೆ. ನಾವೆಲ್ಲ ರೆಡಿ ಮಾಡಿಕೊಂಡ್ರೆ ಅರ್ಧ ಗಂಟೆ ಸಾಕು. ನೆಕ್ಸ್ಟು ಹಳದಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಈಗಲೇ ಸೇರಿಸ್ಕೊಂಬಿಡೋಣ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ಒಂದೆರಡು ನಿಮಿಷ ಬೇಯೋಕ್ಕೆ ಬಿಟ್ಬಿಡೋಣ. ಫ್ರೆಂಡ್ಸ್, ಎರಡು ನಿಮಿಷ ಆಯಿತು ನೋಡಿ. ಇನ್ನೊಂದು ಸ್ವಲ್ಪ ಸಾಫ್ಟಾಗಿ ಬೇಯಲಿ. ನೆಕ್ಸ್ಟ್ ಫ್ರೆಂಡ್ಸ್, ಇದೆಲ್ಲ ರುಬ್ಕೊಂಡಿದ್ದೀನಲ್ಲ, ಶುಂಠಿ, ಬೆಳ್ಳುಳ್ಳಿ, ಸೊಪ್ಪು ಎಲ್ಲನೂ ಇವಾಗ ಸೇರಿಸ್ಕೊಳ್ಳೋಣ. ಒಂದು ಎರಡು ನಿಮಿಷ ಕ್ಲೋಸ್ ಮಾಡಿಬಿಡೋಣ.
ಫ್ರೆಂಡ್ಸ್ ನೋಡಿ, ಈ ಥರ ಬರ್ತಾ ಇರಬೇಕು. ಮೇಲ್ಗಡೆ ಎಣ್ಣೆ ತೇಲಬೇಕು, ನೀರೆಲ್ಲ ಡ್ರೈ ಆಗಿ ಹೋಗಬೇಕು. ಈಗ ಒಂದು ಸ್ಪೂನು ಧನಿಯಾ ಪೌಡರ್ ಹಾಕಿದ್ದೀನಿ. ಮತ್ತು ಕಸೂರಿ ಮೇಥಿನ ಈಗಲೇ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಇಲ್ಲ ಅಂದರೆ ಬಿಡಿ, ಪರವಾಗಿಲ್ಲ. ಮೆಂತ್ಯ ಸೊಪ್ಪು ಹಾಕಿದ್ರೂ ನಡೆಯುತ್ತೆ. ಒಂದೆರಡು ಸ್ಪೂನಷ್ಟು ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದು ಮಟನ್ ಮಸಾಲ ಪೌಡರು, ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಇದು ಮಟನ್ನು, ಚಿಕನ್ ಸಾರಿಗೆ, ಮಟನ್ ಸಾರಿಗೆ, ಫ್ರೈಗೆ ಎಲ್ಲದಕ್ಕೂ ಕೂಡ ಹಾಕ್ಬೋದು. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಗರಂ ಮಸಾಲ ಹಾಕ್ಕೊಳ್ಳಿ, ಪರವಾಗಿಲ್ಲ. ನೋಡಿ ಫ್ರೆಂಡ್ಸ್, ಈಗ ನಾನು ಬೇಯಿಸ್ಕೊಂಡಿರೋಂಥ ಮಟನ್ನ ಸೇರಿಸ್ತಾ ಇದ್ದೀನಿ. ಏಕೆಂದರೆ ಇದಕ್ಕೂ ಕೂಡ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಇಟ್ಕೊಳ್ಬೇಕು, ಅದಕ್ಕೋಸ್ಕರ ಈಗಲೇ ಸೇರಿಸ್ಬಿಡೋಣ. ಆಲ್ರೆಡಿ ಒಂದು ಗ್ಲಾಸಷ್ಟು ನೀರು ಇದಕ್ಕೆ ಸೇರಿಸಿದ್ದೀನಿ. ಟೋಟಲಾಗಿ ನಾನು ಐದು ಗ್ಲಾಸು ನೀರು ಹಾಕ್ಕೊಂಡಿದ್ದೀನಿ. ಎರಡೂವರೆ ಗ್ಲಾಸ್ ಅಕ್ಕಿಗೆ ಐದು ಗ್ಲಾಸು ನೀರು ಹಾಕ್ಕೊಂಡಿದ್ದೀನಿ. ಸೋನಾ ಮಸೂರಿ ರೈಸ್ ಇಲ್ಲ ಆದರೆ ಇನ್ನೂ ಒಂದು ಅರ್ಧ ಗ್ಲಾಸು ಜಾಸ್ತಿ ಹಾಕ್ಕೊಳ್ಳಿ. ಇದು ಜೀರಾ ರೈಸ್ ಅಲ್ವಾ, ಅಷ್ಟೇ. ಎಷ್ಟು ಒಂದು ಗ್ಲಾಸ್ಗೆ ಒಂದು ಗ್ಲಾಸು ಎರಡು ಗ್ಲಾಸು ನೀರು ಹಾಕ್ಕೊಳ್ಳಿ ಒಂದು ಗ್ಲಾಸ್ ಅಕ್ಕಿಗೆ. ಬಾಸುಮತಿ ರೈಸ್ ಆದರೆ ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಳ್ಳಿ. ಯಾವುದಕ್ಕೂ ನಾವು ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಟೈಮ್ ರೈಸ್ನ ನಾವು ಈ ಥರ ನೆನೆಸಿಟ್ರೇ ತುಂಬ ಚೆನ್ನಾಗಿ ಬರೋದು. ಈಗ ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಬಿಡ್ತೀನಿ. ಇದು ಒಂದು ಐದು ನಿಮಿಷ ಚೆನ್ನಾಗೆ ಬೇಯಲಿ. ಈಗ ಇದಕ್ಕೆ ತೆಂಗಿನ ಹಾಲು ಸೇರಿಸ್ಕೊಳ್ಳೋಣ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೈಸ್ ಹಾಕ್ಬಿಡೋಣ ಈಗ. ತಳ ಹಿಡಿದ್ಬಿಡುತ್ತೆ, ಅದಕ್ಕೋಸ್ಕರ ಈ ಥರ ನಿಧಾನಕ್ಕೆ ತಿರುಗಿಸ್ಕೊಳ್ಬೇಕು. ಅಕ್ಕಿ ಕೂಡ ಮುಕ್ಕಾಲು ಭಾಗ ಬೆಂದಿದೆ. ಇವಾಗ ಒಂದೇ ಒಂದು ವಿಸಲ್ ಕೊಟ್ಟರೆ ಸಾಕು. ಕ್ಯಾಪ್ ಕ್ಲೋಸ್ ಮಾಡಿ. Thank you for watching. ಧನ್ಯವಾದಗಳು.